ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅಣ್ಣವರು ಮತ್ತು ಸುಮಾರು ಇಪ್ಪತ್ತೇಳು ಇಲಾಖೆ ಸಚಿವರು ಇವತ್ತು ನಮ್ಮ ಶಿಲ್ಘಟ್ಟ ನಗರದ ಪಕ್ಕದಲ್ಲಿರ್ತಕ್ಕಂಥ ಸರ್ವೆ ನಂಬರ್ ಹತ್ತೊಂಬತ್ತು ಹನುಮಂತಪುರ ಗ್ರಾಮದ ಸರ್ವೆ ನಂಬರ್ ಹತ್ತೊಂಬತ್ತರಲ್ಲಿ ಇವತ್ತು ಐಟೆಕ್ ಮಾರ್ಕೆಟಿನ ಒಂದು ಶಂಕುಸ್ಥಾಪನೆಗೆ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳ ಸಂಬಂಧಪಟ್ಟಂಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಪೊಲೀಸ್ ಇಲಾಖೆ ನಮ್ಮ ಡಿ ವೈಸ್ ಪಿ ಸಾಹೇಬರಾದಂಥ ನಮ್ಮ ಹುಳ್ಳಿ ಸಾರು ಮತ್ತು ಶ್ರೀನಿವಾಸ್ ಸಾರು ನಮ್ಮ ತಾಲೂಕಿನ ದಂಡಾಧಿಕಾರಿಗಳಾದಂಥ ನಮ್ಮ ಗಗನ ಸಿಂಧು ಅವರು ಒಟ್ಟು ಎಲ್ಲರೂ ಸೇರಿವತ್ತು ಇವತ್ತು ಹೊರಗಡೆಯಿಂದ ಬರ್ತಕ್ಕಂಥ ಬಸ್ಸು ಮತ್ತು ಕಾರು ಮತ್ತು ಟೂ ವೀಲರ್ಸು ಎಲ್ಲಿ ಪಾರ್ಕ್ ಮಾಡ್ಬೇಕಂತೇಳಿ ಈಗ ನಾವು ಸುಮಾರು ಒಂದು ಆರು ಜಾಗ ಗುರ್ಸಿದ್ದೀರಿ ತಿಬೂರಹಳ್ಳಿ ಕಡೆಯಿಂದ ಬರ್ತಕ್ಕಂಥದ್ದು ಒಂದು ಮೂರು ಕಡೆ ಮತ್ತು ಶಿಡ್ಘಟ್ಟ ಟೌನ್ನಿಂದ ಬರ್ತಕ್ಕಂಥ ಒಂದು ಮೂರು ಕಡೆ ಜಾಗವನ್ನು ಗುರಿಸಿ ಇವತ್ತು ನಮ್ಮ ಪೊಲೀಸ್ ಇಲಾಖೆ ಜವಾಬ್ದಾರಿ ಕೊಟ್ಟು ಇವತ್ತು ಅದನ್ನು ಪಾರ್ಕಿಂಗ್ ಮಾಡೋಕ್ಕಂಥ ಒಂದು ವ್ಯವಸ್ಥೆ ಮತ್ತು ಇವತ್ತು ಐದು ಮಾರ್ಕೆಟ್ ಜಾಗದಲ್ಲಿ ನಾಳೆ ಮಾನ್ಯ ಸಚಿವರು ಕೆಲಸ ಪ್ರಾರಂಭ ಮಾಡೋಕ್ಕೆ ನಾಳೆ ಪೂಜೆಯನ್ನು ಇಟ್ಕೊಂಡಿದ್ದಾರೆ ಅದರದ್ದು ಅಲ್ಲಿ ಇರ್ತಕ್ಕಂಥ ಕೆಲಸಗಳನ್ನ ಯಾವ ರೀತಿ ನಾವು ಅಲ್ಲಿ ಕಾಮಗಾರಿನ ಅನ್ನೋ ಉದ್ದೇಶದಿಂದ ಇವತ್ತು ಎಲ್ಲ ವೀಕ್ಷಣೆ ಮಾಡಿ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೂ ಮತ್ತು ಅಲ್ಲಿರ್ತಕ್ಕಂಥ ಸಿಬ್ಬಂದಿಗೂ ಇವತ್ತು ಸೂಚನೆಯನ್ನು ಕೊಟ್ಟಿದ್ದೀರಿ ವಿಧಾನಸಭಾ ಕ್ಷೇತ್ರದಲ್ಲಿ ಜಿಲ್ಲಾ ಮಟ್ಟದ ಮಾನ್ಯ ಮುಖ್ಯಮಂತ್ರಿಗಳು ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥ ಇದು ಒಂದು ಇತಿಹಾಸ ಅಂತ ನಾನು ಭಾವಿಸ್ತಾ ಇದ್ದೀನಿ ಈ ಒಂದು ಕಾರ್ಯಕ್ರಮಕ್ಕೆ ಇಡೀ ಕ್ಷೇತ್ರದಲ್ಲಿರ್ತಕ್ಕಂಥ ಪಕ್ಷಾತೀತವಾಗಿ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಪಡಿಸಬೇಕಂತೇಳಿ ತಮ್ಮೆಲ್ಲರಿಗೂ ಈ ಕ್ಷೇತ್ರದ ಮತದಾರರಿಗೆ ನನ್ನ ಮನವಿ